Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 17/9/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಅಬೂ ಪರ್ವತ ಎಲ್ಲಾ ತೀರ್ಥಸ್ಥಾನಕ್ಕಿಂತ ಬಹಳ ದೊಡ್ಡ ತೀರ್ಥಸ್ಥಾನ ಆಗಿದೆ ಅನ್ನುವ ರಹಸ್ಯವನ್ನು ಎಲ್ಲರಿಗೂ ತಿಳಿಸಿ. ಸ್ವಯಂ ಭಗವಂತ ತಂದೆ ಈ ಅಬೂ ಪರ್ವತದ ಮೂಲಕ ಎಲ್ಲರಿಗೂ ಸದ್ಗತಿಯನ್ನು ನೀಡಿದ್ದಾರೆ ಅನ್ನುವ ರಹಸ್ಯವನ್ನು ಎಲ್ಲರಿಗೂ ತಿಳಿಸಿ. ಇಂದಿನ ಪ್ರಶ್ನೆಯಾಗಿದೆ, ಯಾವೊಂದು ಮಾತನ್ನು ಮನುಷ್ಯರು ಒಂದು ವೇಳೆ ಅರ್ಥ ಮಾಡಿಕೊಂಡರೆ ಮಧುಬನದಲ್ಲಿ ಬಹಳ ದೊಡ್ಡ ಗುಂಪು ಸೇರಿಬಿಡುತ್ತದೆ? ಉತ್ತರ, ಮುಖ್ಯವಾದ ಮಾತನ್ನು ಅರ್ಥ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ನಮಗೆ ಯಾವ ರಾಜಯೋಗವನ್ನು ಕಲಿಸಿದ್ದರೋ ಈಗ ಪುನಃ ಪರಮಾತ್ಮ ತಂದೆ ಮೌಂಟ್ ಅಬುವಿನಲ್ಲಿ ಕುಳಿತು ಅದೇ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಆ ಪರಮಾತ್ಮ ತಂದೆ ಸರ್ವವ್ಯಾಪಿ ಅಲ್ಲ. ಈ ಸಮಯದಲ್ಲಿ ಪರಮಾತ್ಮ ತಂದೆ ಅಬು ಪರ್ವತದಲ್ಲಿ ಬಂದು ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಇದರ ನೆನಪಾರ್ಥವಾಗಿ ಜಡವಾದಂತಹ ದಿಲ್ವಾಡ ಮಂದಿರ ಕೂಡ ಇದೆ. ಆದಿದೇವ ಇಲ್ಲಿ ಚೈತನ್ಯದಲ್ಲಿ ಕುಳಿತಿದ್ದಾರೆ. ಇದು ಚೈತನ್ಯ ದಿಲ್ವಾಡ ಮಂದಿರ ಆಗಿದೆ. ಈ ಮಾತನ್ನು ಜಗತ್ತಿನ ಜನ ಅರ್ಥ ಮಾಡಿಕೊಂಡರೆ ಅಬು ಪರ್ವತದ ಮಹಿಮೆ ಎಲ್ಲಾ ಕಡೆ ಹರಡಿಬಿಡುತ್ತದೆ. ಆಗ ಅಬು ಪರ್ವತದಲ್ಲಿ ಬಹಳ ದೊಡ್ಡ ಗುಂಪೇ ಸೇರುತ್ತದೆ. ಅಬು ಪರ್ವತದ ಹೆಸರು ಪ್ರತ್ಯಕ್ಷ ಆದಾಗ ಬಹಳಷ್ಟು ಜನ ಇಲ್ಲಿಗೆ ಬರುತ್ತಾರೆ. Omshanti. ಮಕ್ಕಳಿಗೆ ಯೋಗವನ್ನು ಕಲಿಸಲಾಗಿದೆ. ಉಳಿದ ಎಲ್ಲಾ ಸ್ಥಾನದಲ್ಲೂ ನಿಮ್ಮಷ್ಟಕ್ಕೆ ನೀವೇ ಯೋಗವನ್ನು ಕಲಿಯುತ್ತೀರಾ, ಏಕೆಂದರೆ ಬೇರೆ ಸ್ಥಾನದಲ್ಲಿ ಯೋಗವನ್ನು ಕಲಿಸುವಂತಹ ತಂದೆ ಇರುವುದಿಲ್ಲ. ಹೊರಗಡೆ ಜಗತ್ತಿನಲ್ಲಿ ನೀವು ಪರಸ್ಪರ ಒಬ್ಬರು ಇನ್ನೊಬ್ಬರಿಗೆ ಯೋಗವನ್ನು ಕಲಿಸುತ್ತೀರಾ. ಇಲ್ಲಿ ಪರಮಾತ್ಮ ತಂದೆ ಸ್ವಯಂ ಕುಳಿತು ಮಕ್ಕಳಿಗೆ ಯೋಗವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಯೋಗವನ್ನು ಕಲಿಸುವುದಕ್ಕೂ ನೀವು ಪರಸ್ಪರ ಒಬ್ಬರು ಇನ್ನೊಬ್ಬರಿಗೆ ಯೋಗವನ್ನು ಕಲಿಸುವುದಕ್ಕೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಹೊರಗಡೆ ಜಗತ್ತಿನಲ್ಲಿ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆದಾಗ ಮಿತ್ರ ಸಂಬಂಧಿ ಮುಂತಾದವರ ನೆನಪು ಬರುತ್ತಿರುತ್ತದೆ. ಆದ್ದರಿಂದ ಹೊರಗಡೆ ಜಗತ್ತಿನಲ್ಲಿ ನೀವು ತಂದೆಯನ್ನು ಬಹಳಷ್ಟು ನೆನಪು ಮಾಡಲು ಸಾಧ್ಯ ಇಲ್ಲ. ಆದ್ದರಿಂದ ಹೊರಗಡೆ ಜಗತ್ತಿನಲ್ಲಿ ಎಲ್ಲೋ ಕೆಲವರು ಬಹಳ ಪರಿಶ್ರಮಪಟ್ಟು ಆತ್ಮ ಅಭಿಮಾನಿಗಳಾಗುತ್ತಾರೆ. ಇಲ್ಲಿ ತಂದೆಯ ಸಮ್ಮುಖದಲ್ಲಿ ಮಧುಬನದಲ್ಲಿ ನೀವು ಬಹಳ ಬೇಗ ಆತ್ಮ ಅಭಿಮಾನಿಗಳಾಗಬೇಕು. ಆದರೆ ಇಲ್ಲೂ ಕೂಡ ಅನೇಕ ಮಕ್ಕಳು ಇಂಥವರಿದ್ದಾರೆ, ಅವರಿಗೆ ಸ್ವಲ್ಪ ಕೂಡ ಜ್ಞಾನದ ಬಗ್ಗೆ ಗೊತ್ತಿಲ್ಲ. ಶಿವತಂದೆ ನಮ್ಮ ಸೇವೆಯನ್ನು ಮಾಡುತ್ತಿದ್ದಾರೆ. ಶಿವತಂದೆ ನಮಗೆ ತಿಳಿಸುತ್ತಿದ್ದಾರೆ, ನೀವೀಗ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ ಎಂದು ಶಿವತಂದೆ ಸಮ್ಮುಖದಲ್ಲಿ ತಿಳಿಸುತ್ತಿದ್ದಾರೆ ಅನ್ನುವುದು ಅನೇಕರಿಗೆ ಗೊತ್ತಿಲ್ಲ. ಪರಮಾತ್ಮ ತಂದೆ ಈ ಬ್ರಹ್ಮನ ತನುವಿನಲ್ಲಿ ವಿರಾಜಮಾನ ಆಗಿದ್ದಾರೆ. ಪರಮಾತ್ಮ ತಂದೆ ಮಧುಬನದಲ್ಲಿ ವಿರಾಜಮಾನ ಆಗಿದ್ದಾರೆ ಅಂದ ಮೇಲೆ ಬ್ರಹ್ಮನ ತನುವಿನಲ್ಲಿರುವಂತಹ ಪರಮಾತ್ಮ ತಂದೆಯನ್ನು ನಾವೀಗ ಇಲ್ಲಿ ನೆನಪು ಮಾಡಬೇಕು. ಬಹಳಷ್ಟು ಮಕ್ಕಳು ಇಂಥವರಿದ್ದಾರೆ, ಅವರಿಗೆ ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ವಿರಾಜಮಾನ ಆಗಿದ್ದಾರೆ ಅನ್ನುವ ಮಾತಿನ ಬಗ್ಗೆ ನಿಶ್ಚಯ ಇಲ್ಲ. ಶಿವತಂದೆ ಬ್ರಹ್ಮನ ತನುವಿನ ಮೂಲಕ ನಮಗೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ ಅನ್ನುವ ನಿಶ್ಚಯ ಅನೇಕ ಮಕ್ಕಳಿಗೆ ಇಲ್ಲ.
ಹೇಗೆ ಜಗತ್ತಿನಲ್ಲಿರುವಂತಹ ಅನೇಕ ವ್ಯಕ್ತಿಗಳು ಹೇಳುತ್ತಾರೆ, ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಬಂದಿದ್ದಾರೆ ಎಂದು ನಾವು ಹೇಗೆ ನಿಶ್ಚಯವನ್ನು ಧಾರಣೆ ಮಾಡಿಕೊಳ್ಳುವುದು ಎಂದು. ಅದೇ ರೀತಿ ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಬರುವಂತಹ ಮಕ್ಕಳಲ್ಲೂ ಕೆಲವರು ಈ ಮಾತನ್ನು ಹೇಳುತ್ತಾರೆ. ಒಂದು ವೇಳೆ ಪರಮಾತ್ಮ ತಂದೆಯ ಬಗ್ಗೆ ಸಂಪೂರ್ಣ ನಿಶ್ಚಯ ಬುದ್ಧಿ ಉಳ್ಳವರಾಗಿ ಬಿಟ್ಟರೆ ಬಹಳ ಪ್ರೀತಿಯಿಂದ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ಸ್ವಯಂನಲ್ಲಿ ಶಕ್ತಿಯನ್ನು ತುಂಬಿಕೊಂಡು ಬಹಳಷ್ಟು ಸೇವೆಯನ್ನು ಮಾಡುತ್ತಾರೆ. ಏಕೆಂದರೆ ಇಡೀ ವಿಶ್ವವನ್ನು ಪಾವನ ಮಾಡಬೇಕು. ಯೋಗದಲ್ಲಿ ಕೊರತೆ ಇರುವ ಕಾರಣ ಜ್ಞಾನದಲ್ಲೂ ಕೂಡ ಕೊರತೆ ಇದೆ. ಜ್ಞಾನವನ್ನು ಕೇಳುತ್ತಾರೆ, ಆದರೆ ಜ್ಞಾನ ಬುದ್ಧಿಯಲ್ಲಿ ಧಾರಣೆ ಆಗುವುದಿಲ್ಲ. ಒಂದು ವೇಳೆ ಜ್ಞಾನ ಬುದ್ಧಿಯಲ್ಲಿ ಧಾರಣೆ ಆದರೆ ನೀವು ಅನ್ಯರಿಗೂ ಕೂಡ ಜ್ಞಾನವನ್ನು ಧಾರಣೆ ಮಾಡಿಸಬೇಕು. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡಬೇಕು, ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗಬೇಕು ಎಂದು ನಾವು ಬಯಸುತ್ತೇವೆ ಎಂದು ಜನ ಅನೇಕ ಸಮ್ಮೇಳನವನ್ನು ಮಾಡುತ್ತಾರೆ. ಆದರೆ ವಿಶ್ವದಲ್ಲಿ ಶಾಂತಿ ಯಾವಾಗ ಇತ್ತು, ಆ ಶಾಂತಿ ಯಾವ ಪ್ರಕಾರದ ಶಾಂತಿಯಾಗಿತ್ತು ಅನ್ನುವ ಯಾವ ಮಾತಿನ ಬಗ್ಗೆಯೂ ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಯಾವ ಪ್ರಕಾರದ ಶಾಂತಿ ಈ ವಿಶ್ವದಲ್ಲಿ ಇತ್ತು, ಅದೇ ಪ್ರಕಾರದ ಶಾಂತಿಯನ್ನು ಈಗ ಪುನಃ ಸ್ಥಾಪನೆ ಮಾಡಬೇಕು. ಈಗ ಮಕ್ಕಳಿಗೆ ಗೊತ್ತಿದೆ, ಈಗ ಪುನಃ ವಿಶ್ವದಲ್ಲಿ ಸುಖ ಶಾಂತಿಯ ಸ್ಥಾಪನೆ ಆಗುತ್ತಿದೆ. ಪರಮಾತ್ಮ ತಂದೆ ಬಂದಿದ್ದಾರೆ. ಈ ದಿಲ್ವಾಡ ಮಂದಿರ ಹೇಗಿದೆ ನೋಡಿ. ಈ ದಿಲ್ವಾಡ ಮಂದಿರದಲ್ಲಿ ಆದಿದೇವ ಕೂಡ ಇದ್ದಾರೆ ಮತ್ತು ಮೇಲೆ ವಿಶ್ವ ಶಾಂತಿಯ ದೃಶ್ಯ ಕೂಡ ಇದೆ. ಯಾವುದಾದರೂ ಸಮ್ಮೇಳನಕ್ಕೆ ಜನ ನಿಮ್ಮನ್ನು ಕರೆಸಿದರೆ ನೀವು ಅವರನ್ನು ಕೇಳಬೇಕು, ವಿಶ್ವದಲ್ಲಿ ಯಾವ ಪ್ರಕಾರದ ಶಾಂತಿ ಬೇಕು ಎಂದು ನೀವು ಬಯಸುತ್ತೀರಾ? ಲಕ್ಷ್ಮೀನಾರಾಯಣರ ರಾಜ್ಯದಲ್ಲಿ ವಿಶ್ವದಲ್ಲಿ ಶಾಂತಿ ಇತ್ತು. ದಿಲ್ವಾಡ ಮಂದಿರ ಸತ್ಯುಗದ ಸಂಪೂರ್ಣ ನೆನಪಾರ್ಥ ಆಗಿದೆ. ವಿಶ್ವ ಶಾಂತಿಯ ಸ್ಯಾಂಪಲ್ ಅಂತೂ ಇರಬೇಕು ತಾನೆ, ವಿಶ್ವ ಶಾಂತಿಯ ಉದಾಹರಣೆ ಅಂತೂ ಬೇಕು ತಾನೆ. ಲಕ್ಷ್ಮೀನಾರಾಯಣರ ಚಿತ್ರವನ್ನು ತೋರಿಸಿದರೂ ಕೂಡ ಲಕ್ಷ್ಮೀನಾರಾಯಣರ ಚಿತ್ರದ ಮೂಲಕ ವಿಶ್ವ ಶಾಂತಿಯ ಬಗ್ಗೆ ಜನರು ಅರ್ಥ ಮಾಡಿಕೊಳ್ಳುವುದಿಲ್ಲ. ಏಕೆಂದರೆ ಎಲ್ಲರೂ ಕಲ್ಲು ಬುದ್ಧಿಯವರಾಗಿದ್ದಾರೆ. ಅಂದ ಮೇಲೆ ಜಗತ್ತಿನ ಜನರಿಗೆ ತಿಳಿಸಬೇಕು, ವಿಶ್ವ ಶಾಂತಿಯ ಜಗತ್ತಿನ ಉದಾಹರಣೆ ಅಂದರೆ ಲಕ್ಷ್ಮೀನಾರಾಯಣ ಆಗಿದ್ದಾರೆ. ಅಂದರೆ ಲಕ್ಷ್ಮೀನಾರಾಯಣರ ರಾಜ್ಯದಲ್ಲಿ ವಿಶ್ವದಲ್ಲಿ ಶಾಂತಿ ಇತ್ತು. ಈ ಲಕ್ಷ್ಮೀನಾರಾಯಣರ ರಾಜಧಾನಿಯನ್ನು ನೀವು ನೋಡಲು ಬಯಸಿದರೆ ನೀವು ದಿಲ್ವಾಡ ಮಂದಿರಕ್ಕೆ ಹೋಗಿ ನೋಡಿ. ದಿಲ್ವಾಡ ಮಂದಿರದಲ್ಲಿ ಮಾಡೆಲ್ ಅನ್ನು ತೋರಿಸಲಾಗಿದೆ. ನೀವು ಮೌಂಟ್ ಅಬುವಿಗೆ ಬಂದು ನೋಡಿ, ಆಗ ವಿಶ್ವ ಶಾಂತಿಯ ಜಗತ್ತಿನ ಮಾಡೆಲ್ ನಿಮಗೆ ಕಾಣಿಸುತ್ತದೆ. ಯಾರು ದಿಲ್ವಾಡ ಮಂದಿರವನ್ನು ನಿರ್ಮಾಣ ಮಾಡಿದ್ದಾರೋ ಅವರಿಗೆ ಸ್ವಯಂ ಗೊತ್ತಿಲ್ಲ ನಾವು ಯಾರ ನೆನಪಾರ್ಥವಾಗಿ ಈ ಮಂದಿರವನ್ನು ನಿರ್ಮಾಣ ಮಾಡಿದ್ದೇವೆ ಎಂದು. ಕೇವಲ ಆ ಮಂದಿರಕ್ಕೆ ದಿಲ್ವಾಡ ಮಂದಿರ ಎಂದು ಹೆಸರನ್ನು ಇಟ್ಟಿದ್ದಾರೆ. ಆ ಮಂದಿರದಲ್ಲಿ ಆದಿದೇವನನ್ನೂ ಕೂಡ ಕೂರಿಸಿದ್ದಾರೆ, ಮೇಲೆ ಸ್ವರ್ಗವನ್ನು ತೋರಿಸಿದ್ದಾರೆ. ಅದು ಜಡ ದಿಲ್ವಾಡ ಮಂದಿರ ಆಗಿದೆ. ಮಧುಬನದಲ್ಲಿ ನೀವೆಲ್ಲರೂ ಚೈತನ್ಯದಲ್ಲಿ ಇದ್ದೀರಾ. ಈ ಮಧುಬನಕ್ಕೆ ಚೈತನ್ಯ ದಿಲ್ವಾಡ ಮಂದಿರ ಎಂದು ಹೆಸರನ್ನು ಇಡಬಹುದು. ಆದರೆ ಯಾರಿಗೂ ಈ ದಿಲ್ವಾಡ ಮಂದಿರದ ಬಗ್ಗೆ ಗೊತ್ತಿಲ್ಲ. ಒಂದು ವೇಳೆ ಎಲ್ಲರಿಗೂ ಚೈತನ್ಯ ದಿಲ್ವಾಡ ಮಂದಿರ ಆದಂತಹ ಮಧುಬನದ ಬಗ್ಗೆ ಗೊತ್ತಾಗಿ ಬಿಟ್ಟರೆ ಎಷ್ಟು ದೊಡ್ಡ ಗುಂಪು ಇಲ್ಲಿ ಬಂದು ಸೇರುತ್ತದೆ.
ಮಧುಬನಕ್ಕೆ ಬಹಳ ದೊಡ್ಡ ಗುಂಪು ಬಂದು ಸೇರಿದರೆ ಮನುಷ್ಯರು ಗೊಂದಲಕ್ಕೊಳಗಾಗುತ್ತಾರೆ, ಇಲ್ಲಿ ಪುನಃ ಏನು ನಡೆಯುತ್ತಿದೆ ಎಂದು. ಈ ಜ್ಞಾನವನ್ನು ತಿಳಿಸಲು ನೀವು ಬಹಳಷ್ಟು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಬಹಳಷ್ಟು ಮಕ್ಕಳು ಸ್ವಯಂ ಜ್ಞಾನವನ್ನು ಅರ್ಥ ಮಾಡಿಕೊಂಡಿಲ್ಲ. ಯಾರು ಮಧುಬನದಲ್ಲಿ ತಂದೆಯ ಮನೆಯ ಬಾಗಿಲಿನ ಒಳಗಡೆ ಇದ್ದಾರೋ, ತಂದೆಯ ಬಳಿ ಕುಳಿತಿದ್ದಾರೋ ಅವರಲ್ಲೂ ಕೆಲವರು ಏನನ್ನೂ ಅರ್ಥ ಮಾಡಿಕೊಂಡಿಲ್ಲ. ಪ್ರದರ್ಶನಕ್ಕೆ ಅನೇಕ ಪ್ರಕಾರದ ಮನುಷ್ಯರು ಬರುತ್ತಾರೆ. ಜಗತ್ತಿನಲ್ಲಿ ಅನೇಕ ಮಠಪಂಥ ಇದೆ. ವೈಷ್ಣವ ಧರ್ಮದವರೂ ಕೂಡ ಇದ್ದಾರೆ. ವೈಷ್ಣವ ಧರ್ಮ ಅನ್ನುವ ಶಬ್ದದ ಅರ್ಥವನ್ನೂ ಕೂಡ ಜನ ತಿಳಿದುಕೊಂಡಿಲ್ಲ. ಕೃಷ್ಣನ ರಾಜ್ಯ ಎಲ್ಲಿದೆ ಅನ್ನುವುದೂ ಕೂಡ ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಕೃಷ್ಣನ ರಾಜ್ಯ ಸ್ವರ್ಗದಲ್ಲಿ ಇತ್ತು. ಕೃಷ್ಣನ ರಾಜ್ಯಕ್ಕೆ ಸ್ವರ್ಗ ಎಂದು ಕರೆಯಲಾಗುತ್ತಿತ್ತು. ಕೃಷ್ಣನ ರಾಜ್ಯಕ್ಕೆ ವೈಕುಂಠ ಎಂದು ಕರೆಯಲಾಗುತ್ತಿತ್ತು. ಪರಮಾತ್ಮ ತಂದೆ ತಿಳಿಸಿದ್ದರು, ಯಾರಾದರೂ ನಿಮಗೆ ನಿಮಂತ್ರಣವನ್ನು ಕೊಟ್ಟರೆ ನೀವು ಹೋಗಿ ವಿಶ್ವದಲ್ಲಿ ಶಾಂತಿ ಯಾವಾಗ ಇತ್ತು ಅನ್ನುವುದನ್ನು ಅವರಿಗೆ ತಿಳಿಸಬೇಕು. ಈ ಅಬು ಪರ್ವತ ಸರ್ವಶ್ರೇಷ್ಠ ತೀರ್ಥಸ್ಥಾನ ಆಗಿದೆ. ಏಕೆಂದರೆ ಇಲ್ಲೇ ಪರಮಾತ್ಮ ತಂದೆ ಕುಳಿತು ಇಡೀ ವಿಶ್ವಕ್ಕೆ ಸದ್ಗತಿಯನ್ನು ನೀಡುತ್ತಿದ್ದಾರೆ. ಸ್ವರ್ಗದ ಮಾಡೆಲ್ ಅನ್ನು ನೋಡಬೇಕು ಎಂದು ಬಯಸಿದರೆ ನೀವು ಅಬು ಪರ್ವತದಲ್ಲಿರುವ ದಿಲ್ವಾಡ ಮಂದಿರಕ್ಕೆ ಬಂದು ನೋಡಿ ಎಂದು ನೀವು ಹೇಳಬೇಕು. ವಿಶ್ವದಲ್ಲಿ ಹೇಗೆ ಶಾಂತಿಯನ್ನು ಸ್ಥಾಪನೆ ಮಾಡಲಾಗಿತ್ತು ಅನ್ನುವ ಸ್ಯಾಂಪಲ್ ದಿಲ್ವಾಡ ಮಂದಿರದಲ್ಲಿ ಇದೆ. ಮನುಷ್ಯರು ಈ ಮಾತನ್ನು ಕೇಳಿ ಬಹಳಷ್ಟು ಖುಷಿ ಪಡುತ್ತಾರೆ. ಜೈನ್ ಜನರಿಗೆ ನೀವು ಈ ಜ್ಞಾನವನ್ನು ತಿಳಿಸಿದರೆ ಅವರೂ ಕೂಡ ಖುಷಿ ಪಡುತ್ತಾರೆ. ನೀವು ಹೇಳುತ್ತೀರಾ, ಪ್ರಜಾಪಿತ ಬ್ರಹ್ಮ ನಮ್ಮೆಲ್ಲರಿಗೂ ತಂದೆ ಆಗಿದ್ದಾರೆ, ಈ ಬ್ರಹ್ಮ ತಂದೆ ಆದಿದೇವ ಆಗಿದ್ದಾರೆ ಎಂದು ನೀವೀಗ ಜ್ಞಾನವನ್ನು ತಿಳಿಸುತ್ತೀರಾ. ಆದರೆ ಜನ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಜಗತ್ತಿನ ಜನ ಹೇಳುತ್ತಾರೆ, ಈ ಬ್ರಹ್ಮ ಕುಮಾರಿಯರು ಏನನ್ನು ಹೇಳುತ್ತಿದ್ದಾರೋ ನಮಗೆ ಅರ್ಥ ಆಗುತ್ತಿಲ್ಲ ಎಂದು. ಈಗ ಮಕ್ಕಳಾದ ನೀವು ಅಬು ಪರ್ವತದ ಬಗ್ಗೆ ಬಹಳಷ್ಟು ಮಹಿಮೆಯನ್ನು ಮಾಡಬೇಕು. ಅಬು ಪರ್ವತದ ಬಗ್ಗೆ ನೀವೀಗ ಬಹಳ ಶ್ರೇಷ್ಠ ರೂಪದಲ್ಲಿ, ಉನ್ನತ ರೂಪದಲ್ಲಿ ಮಹಿಮೆಯನ್ನು ಮಾಡಿ ಜ್ಞಾನವನ್ನು ತಿಳಿಸಬೇಕು. ಅಬು ಪರ್ವತ ಬಹಳ ದೊಡ್ಡ ತೀರ್ಥಸ್ಥಾನ ಆಗಿದೆ ಎಂದು ಎಲ್ಲರಿಗೂ ಹೇಳಬೇಕು. ಬಾಂಬೆಯವರಿಗೂ ಕೂಡ ನೀವು ಜ್ಞಾನವನ್ನು ತಿಳಿಸಬೇಕು. ಅಬು ಪರ್ವತ ಬಹಳ ದೊಡ್ಡ ತೀರ್ಥಸ್ಥಾನ ಆಗಿದೆ ಅನ್ನುವ ಮಾತನ್ನು ಬಾಂಬೆಯಲ್ಲೂ ಕೂಡ ನೀವು ತಿಳಿಸಬಹುದು. ಏಕೆಂದರೆ ಪರಂಪಿತಾ ಪರಮಾತ್ಮ ತಂದೆ ಮೌಂಟ್ ಅಬುವಿನಲ್ಲಿ ಬಂದು ಸ್ವರ್ಗವನ್ನು ಸ್ಥಾಪನೆ ಮಾಡಿದ್ದರು. ಸ್ವರ್ಗವನ್ನು ಹೇಗೆ ಸ್ಥಾಪನೆ ಮಾಡಿದ್ದರು? ಆ ಸ್ವರ್ಗದ ಮಾಡೆಲ್ ಕೂಡ ಮೌಂಟ್ ಅಬುವಿನಲ್ಲಿ ಇದೆ ಮತ್ತು ಆದಿದೇವನ ಮಾಡೆಲ್ ಕೂಡ ಮೌಂಟ್ ಅಬುವಿನಲ್ಲಿ ಇದೆ. ಈ ಯಾವ ಮಾತಿನ ಬಗ್ಗೆಯೂ ಮನುಷ್ಯರಿಗೆ ಗೊತ್ತಿಲ್ಲ, ನಮಗೆ ಗೊತ್ತಿದೆ, ನಿಮಗೆ ಗೊತ್ತಿಲ್ಲ. ಆದ್ದರಿಂದ ನಾವೀಗ ನಿಮಗೆ ತಿಳಿಸುತ್ತಿದ್ದೇವೆ ಎಂದು ನೀವು ಹೇಳಬೇಕು. ಮೊದಲು ನೀವು ಅವರನ್ನು ಕೇಳಬೇಕು, ನೀವು ವಿಶ್ವದಲ್ಲಿ ಎಂತಹ ಶಾಂತಿಯನ್ನು ಬಯಸುತ್ತಿದ್ದೀರಾ? ವಿಶ್ವದಲ್ಲಿ ಶಾಂತಿಯ ರಾಜ್ಯ ಇರುವುದನ್ನು ಎಂದಾದರೂ ನೋಡಿದ್ದೀರಾ? ಈ ಲಕ್ಷ್ಮೀನಾರಾಯಣರ ರಾಜ್ಯದಲ್ಲಿ ವಿಶ್ವದಲ್ಲಿ ಶಾಂತಿ ಇತ್ತು. ಲಕ್ಷ್ಮೀನಾರಾಯಣರ ರಾಜ್ಯದಲ್ಲಿ ಕೇವಲ ಒಂದೇ ಒಂದು ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು.
ಲಕ್ಷ್ಮೀನಾರಾಯಣರ ಮನೆತನ ಇದ್ದಾಗ ವಿಶ್ವದಲ್ಲಿ ಶಾಂತಿಯ ರಾಜ್ಯ ಇತ್ತು. ನೀವು ಮಧುಬನಕ್ಕೆ ಬಂದರೆ ಲಕ್ಷ್ಮೀನಾರಾಯಣರ ರಾಜ್ಯದ ಮಾಡೆಲನ್ನು ನಿಮಗೆ ಮೌಂಟ್ ಅಬುವಿನಲ್ಲಿ ತೋರಿಸುತ್ತೇವೆ ಎಂದು ನೀವು ಅವರಿಗೆ ಹೇಳಬೇಕು. ಈ ಕಲಿಯುಗಿ ಜಗತ್ತು ಹಳೆಯ ಪತಿತ ಜಗತ್ತಾಗಿದೆ. ಈ ಕಲಿಯುಗಿ ಜಗತ್ತಿಗೆ ಹೊಸ ಜಗತ್ತು ಎಂದು ಕರೆಯಲು ಸಾಧ್ಯ ಇಲ್ಲ. ಹೊಸ ಜಗತ್ತಿನ ಮಾಡೆಲ್ ಮೌಂಟ್ ಅಬುವಿನಲ್ಲಿ ಇದೆ. ಈಗ ಹೊಸ ಜಗತ್ತು ಸ್ಥಾಪನೆ ಆಗುತ್ತಿದೆ. ಈಗ ನಿಮಗೆ ಗೊತ್ತಿದೆ, ನೀವು ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಂಡಿರುವ ಕಾರಣ ನೀವು ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತೀರಾ. ಎಲ್ಲರಿಗೂ ಜ್ಞಾನ ಅರ್ಥ ಆಗಿಲ್ಲ, ಆದ್ದರಿಂದ ಎಲ್ಲರೂ ಜ್ಞಾನವನ್ನು ತಿಳಿಸುವುದಿಲ್ಲ. ಅನೇಕರು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳದೇ ಇದ್ದರೂ ಕೂಡ ಮಧುಬನಕ್ಕೆ ಬರುತ್ತಾರೆ. ಮಾತಂತೂ ಬಹಳ ಸಹಜ ಇದೆ. ದಿಲ್ವಾಡ ಮಂದಿರದಲ್ಲಿ ಮೇಲೆ ಸ್ವರ್ಗದ ಚಿತ್ರವನ್ನು ತೋರಿಸಲಾಗಿದೆ. ದಿಲ್ವಾಡ ಮಂದಿರದಲ್ಲಿ ಮೇಲೆ ಛತ್ನ ಮೇಲೆ ಸ್ವರ್ಗದ ರಾಜಧಾನಿ ಇದೆ. ಕೆಳಗಡೆ ಆದಿದೇವ ಕುಳಿತಿದ್ದಾರೆ. ಆ ಆದಿದೇವನಿಗೆ ಆಡಮ್ ಎಂದು ಕರೆಯುತ್ತೇವೆ. ಆದಿದೇವ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಆಗಿದ್ದಾರೆ. ನೀವು ಈ ರೀತಿ ಮಹಿಮೆಯನ್ನು ತಿಳಿಸಿದರೆ ಈ ಮಹಿಮೆಯನ್ನು ಕೇಳಿ ಅವರು ಬಹಳಷ್ಟು ಖುಷಿ ಪಡುತ್ತಾರೆ. ಹಾಗೆ ನೋಡಿದರೆ ದಿಲ್ವಾಡ ಮಂದಿರ ನಿಮ್ಮ ಸರಿಯಾದ ನೆನಪಾರ್ಥವಾದ ಮಂದಿರ ಆಗಿದೆ. ನೀವು ಜನರಿಗೆ ತಿಳಿಸಬೇಕು, ನೀವು ಶ್ರೀಕೃಷ್ಣನಿಗೆ ಮಹಿಮೆಯನ್ನು ಮಾಡುತ್ತೀರಾ, ಆದರೆ ಕೃಷ್ಣನ ಬಗ್ಗೆ ನಿಮಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಶ್ರೀಕೃಷ್ಣ ವೈಕುಂಠದ ಮಹಾರಾಜ ಆಗಿದ್ದರು. ಶ್ರೀಕೃಷ್ಣ ವಿಶ್ವಕ್ಕೆ ಮಾಲೀಕ ಆಗಿದ್ದರು. ಅಂದ ಮೇಲೆ ಶ್ರೀಕೃಷ್ಣ ಹೇಗೆ ವೈಕುಂಠದಲ್ಲಿ ರಾಜ್ಯವನ್ನು ಆಳುತ್ತಿದ್ದರು ಅನ್ನುವ ಮಾಡೆಲ್ ಅನ್ನು ನೀವು ನೋಡಲು ಬಯಸಿದರೆ ನೀವು ಮೌಂಟ್ ಅಬುವಿಗೆ ಬನ್ನಿ, ನಾವು ನಿಮಗೆ ಮೌಂಟ್ ಅಬುವಿನಲ್ಲಿ ವೈಕುಂಠದ ಮಾಡೆಲ್ ಅನ್ನು ತೋರಿಸುತ್ತೇವೆ ಎಂದು ಹೇಳಬೇಕು. ಶ್ರೀಕೃಷ್ಣನ ಆತ್ಮ ಪುರುಷೋತ್ತಮ ಸಂಗಮ ಯುಗದಲ್ಲಿ ಹೇಗೆ ರಾಜಯೋಗವನ್ನು ಕಲಿಯುತ್ತಾರೆ, ಆ ರಾಜಯೋಗದ ಶಿಕ್ಷಣದ ಮೂಲಕ ಶ್ರೀಕೃಷ್ಣ ಹೇಗೆ ವಿಶ್ವಕ್ಕೆ ಮಾಲೀಕ ಆದರು ಅನ್ನುವ ಮಾಡೆಲ್ ಅನ್ನು ನಾವು ನಿಮಗೆ ಮೌಂಟ್ ಅಬುವಿನಲ್ಲಿ ತೋರಿಸುತ್ತೇವೆ ಎಂದು ನೀವು ಅವರಿಗೆ ಹೇಳಬೇಕು. ಸಂಗಮ ಯುಗದ ತಪಸ್ಸಿನ ಬಗ್ಗೆ ಕೂಡ ದಿಲ್ವಾಡ ಮಂದಿರದಲ್ಲಿ ತೋರಿಸಲಾಗಿದೆ. ಪ್ರತ್ಯಕ್ಷದಲ್ಲಿ ಏನೆಲ್ಲಾ ನಡೆದಿತ್ತೋ ಆ ಎಲ್ಲಾ ಮಾತಿನ ನೆನಪಾರ್ಥ ದಿಲ್ವಾಡ ಮಂದಿರದಲ್ಲಿ ಇದೆ. ಸಂಗಮ ಯುಗದಲ್ಲಿ ಪ್ರತ್ಯಕ್ಷದಲ್ಲಿ ಏನೆಲ್ಲಾ ನಡೆದಿತ್ತೋ ಆ ಎಲ್ಲಾ ಮಾತಿನ ನೆನಪಾರ್ಥವನ್ನು ದಿಲ್ವಾಡ ಮಂದಿರದಲ್ಲಿ ತೋರಿಸಲಾಗಿದೆ. ಶಿವತಂದೆ ಲಕ್ಷ್ಮೀನಾರಾಯಣರ ರಾಜ್ಯವನ್ನು ಸ್ಥಾಪನೆ ಮಾಡಿದರು. ಅಂದ ಮೇಲೆ ಶಿವತಂದೆಯ ಚಿತ್ರ ಕೂಡ ಇದೆ, ಜಗದಂಬೆಯ ಮಂದಿರ ಕೂಡ ಇದೆ. ಜಗದಂಬೆಗೆ 10 ಅಥವಾ 20 ಭುಜಗಳು ಇರಲು ಸಾಧ್ಯ ಇಲ್ಲ. ಜಗದಂಬೆಗೆ ಕೇವಲ 2 ಭುಜ ಇರುತ್ತದೆ. ನೀವು ಬಂದರೆ ನಾವು ನಿಮಗೆ ಜಗದಂಬೆಯನ್ನೂ ಕೂಡ ತೋರಿಸುತ್ತೇವೆ, ವೈಕುಂಠವನ್ನು ಕೂಡ ನಾವು ನಿಮಗೆ ಮೌಂಟ್ ಅಬುವಿನಲ್ಲಿ ತೋರಿಸುತ್ತೇವೆ ಎಂದು ಹೇಳಬೇಕು. ಮೌಂಟ್ ಅಬುವಿನಲ್ಲಿ ಪರಮಾತ್ಮ ತಂದೆ ಬಂದು ಇಡೀ ವಿಶ್ವವನ್ನು ಸ್ವರ್ಗವನ್ನಾಗಿ ಮಾಡಿದ್ದರು. ಪರಮಾತ್ಮ ತಂದೆ ಮಧುಬನದಲ್ಲಿ ಕುಳಿತು ಎಲ್ಲರಿಗೂ ಸದ್ಗತಿಯನ್ನು ನೀಡಿದ್ದರು. ಅಂದ ಮೇಲೆ ಮೌಂಟ್ ಅಬು ಎಲ್ಲಾ ತೀರ್ಥಸ್ಥಾನಕ್ಕಿಂತ ಬಹಳ ದೊಡ್ಡ ತೀರ್ಥಸ್ಥಾನ ಆಗಿದೆ. ಸರ್ವ ಧರ್ಮದವರಿಗೂ ಸದ್ಗತಿಯನ್ನು ನೀಡುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಅವರ ನೆನಪಾರ್ಥವನ್ನು ನೋಡಬೇಕು ಎಂದು ನೀವು ಬಯಸಿದರೆ ನೀವು ಮೌಂಟ್ ಅಬುವಿಗೆ ಬನ್ನಿ. ಮೌಂಟ್ ಅಬುವಿನಲ್ಲಿ ಪರಮಾತ್ಮ ತಂದೆಯ ನೆನಪಾರ್ಥವನ್ನು ನಾವು ನಿಮಗೆ ತೋರಿಸುತ್ತೇವೆ ಎಂದು ನೀವು ಹೇಳಬೇಕು.
ನೀವು ಮೌಂಟ್ ಅಬುವಿನ ಬಗ್ಗೆ ಬಹಳಷ್ಟು ಮಹಿಮೆಯನ್ನು ಮಾಡಬಹುದು. ನೀವು ಬಂದರೆ ನಾವು ನಿಮಗೆ ವೈಕುಂಠದ ಸಂಪೂರ್ಣ ನೆನಪಾರ್ಥವನ್ನು ತೋರಿಸುತ್ತೇವೆ ಎಂದು ನೀವು ಜನರಿಗೆ ಹೇಳಬೇಕು. ಕ್ರಿಶ್ಚಿಯನ್ನರೂ ಕೂಡ ಭಾರತದ ಪ್ರಾಚೀನ ರಾಜಯೋಗವನ್ನು ಯಾರು ಕಲಿಸಿದರು, ರಾಜಯೋಗ ಅಂದರೆ ಏನಾಗಿದೆ ಅನ್ನುವುದನ್ನು ಅರ್ಥ ಮಾಡಿಕೊಳ್ಳಲು ಬಯಸುತ್ತಾರೆ. ಅಂದ ಮೇಲೆ ನೀವು ಅವರಿಗೂ ಕೂಡ ತಿಳಿಸಬೇಕು, ನೀವು ಮೌಂಟ್ ಅಬುವಿಗೆ ಬಂದರೆ ನಾವು ನಿಮಗೆ ಪ್ರಾಚೀನ ರಾಜಯೋಗದ ಬಗ್ಗೆ ತೋರಿಸುತ್ತೇವೆ ಎಂದು ಹೇಳಬೇಕು. ಪ್ರಾಚೀನ ರಾಜಯೋಗವನ್ನು ಯಾರು ಕಲಿಸಿದರು, ಪ್ರಾಚೀನ ರಾಜಯೋಗವನ್ನು ಹೇಗೆ ಮಾಡಲಾಗುತ್ತದೆ ಅನ್ನುವುದನ್ನು ಮೌಂಟ್ ಅಬುವಿಗೆ ಬಂದರೆ ನಾವು ತೋರಿಸುತ್ತೇವೆ ಎಂದು ನೀವು ಕ್ರಿಶ್ಚಿಯನ್ನರಿಗೆ ಹೇಳಬೇಕು. ದಿಲ್ವಾಡ ಮಂದಿರದಲ್ಲಿ ಛತ್ನ ಮೇಲೆ ವೈಕುಂಠದ ಸಂಪೂರ್ಣ ದೃಶ್ಯವನ್ನು ತೋರಿಸಲಾಗಿದೆ. ಅಂತಹ ದೃಶ್ಯವನ್ನು ಈಗ ಯಾರೂ ನಿರ್ಮಾಣ ಮಾಡಲು ಸಾಧ್ಯ ಇಲ್ಲ. ಅಂದ ಮೇಲೆ ಈ ಎಲ್ಲಾ ಜ್ಞಾನದ ಮಾತನ್ನು ನೀವು ಚೆನ್ನಾಗಿ ಅವರಿಗೆ ತಿಳಿಸಬೇಕು. ಯಾರು ಟೂರಿಸ್ಟ್ ಆಗಿ ಯಾತ್ರೆಗೆ ಹೋಗುತ್ತಾರೋ ಅವರು ಬಹಳಷ್ಟು ಪೆಟ್ಟನ್ನು ತಿನ್ನುತ್ತಾರೆ. ಅವರು ಮಧುಬನಕ್ಕೆ ಬಂದು ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಬಹುದು. ನಿಮ್ಮ ಮೌಂಟ್ ಅಬುವಿನ ಹೆಸರು ಯಾವಾಗ ಪ್ರಸಿದ್ಧ ಆಗುತ್ತದೆಯೋ ಆಗ ಬಹಳ ಜನ ಮಧುಬನಕ್ಕೆ ಬರುತ್ತಾರೆ. ಅಬು ಪರ್ವತದ ಹೆಸರು ಬಹಳಷ್ಟು ಪ್ರಸಿದ್ಧ ಆಗುತ್ತದೆ. ವಿಶ್ವದಲ್ಲಿ ಶಾಂತಿ ಹೇಗೆ ಸ್ಥಾಪನೆ ಆಗುತ್ತದೆ ಎಂದು ಯಾರಾದರೂ ನಿಮ್ಮನ್ನು ಕೇಳುತ್ತಾರೆ. ಕೇಳಿದಾಗ ನೀವು ಅವರಿಗೆ ವಿಶ್ವ ಶಾಂತಿಯ ಬಗ್ಗೆ ತಿಳಿಸಬೇಕು. ಸಮ್ಮೇಳನಕ್ಕೆ ನಿಮಗೆ ನಿಮಂತ್ರಣವನ್ನು ನೀಡುತ್ತಾರೆ. ಅಲ್ಲಿ ಹೋಗಿ ನೀವು ಕೇಳಬೇಕು, ವಿಶ್ವದಲ್ಲಿ ಶಾಂತಿ ಯಾವಾಗ ಇತ್ತು ಅನ್ನುವುದು ನಿಮಗೆ ಗೊತ್ತಿದೆಯೇ ಎಂದು. ವಿಶ್ವದಲ್ಲಿ ಶಾಂತಿ ಹೇಗಿತ್ತು ಅನ್ನುವುದನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು ಎಂದು ಬಯಸಿದರೆ ನೀವು ಮೌಂಟ್ ಅಬುವಿಗೆ ಬನ್ನಿ, ನಾವು ನಿಮಗೆ ವಿಶ್ವ ಶಾಂತಿಯ ಬಗ್ಗೆ ತಿಳಿಸುತ್ತೇವೆ ಮತ್ತು ವಿಶ್ವ ಶಾಂತಿಯ ಜಗತ್ತಿನ ಮಾಡೆಲ್ ಅನ್ನು ಕೂಡ ನಿಮಗೆ ಮೌಂಟ್ ಅಬುವಿನಲ್ಲಿ ತೋರಿಸುತ್ತೇವೆ ಎಂದು ಹೇಳಬೇಕು. ಇಂತಹ ವಿಶ್ವ ಶಾಂತಿಯ ಮಾಡೆಲ್ ಬೇರೆ ಯಾವ ಸ್ಥಾನದಲ್ಲೂ ಇಲ್ಲ. ಮೌಂಟ್ ಅಬು ಸರ್ವಶ್ರೇಷ್ಠ ತೀರ್ಥಸ್ಥಾನ ಆಗಿದೆ. ಮೌಂಟ್ ಅಬುವಿನಲ್ಲಿ ಪರಮಾತ್ಮ ತಂದೆ ಬಂದು ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡಿದ್ದರು. ಮೌಂಟ್ ಅಬುವಿನಲ್ಲೇ ಪರಮಾತ್ಮ ತಂದೆ ಬಂದು ಸರ್ವರಿಗೂ ಸದ್ಗತಿಯನ್ನು ನೀಡಿದ್ದರು. ಈ ಜ್ಞಾನದ ಮಾತಿನ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಮಕ್ಕಳಾದ ನೀವು ಕೂಡ ನಂಬರ್ ವಾರ್ ಆಗಿದ್ದೀರಾ. ಬಲೆ ನಿಮ್ಮಲ್ಲಿ ದೊಡ್ಡ ಮಹಾರಥಿಗಳಿದ್ದಾರೆ, ಮ್ಯೂಸಿಯಂ ಅನ್ನು ಸಂಭಾಲನೆ ಮಾಡುತ್ತಾರೆ. ಆದರೆ ಅವರೂ ಕೂಡ ಅನ್ಯರಿಗೆ ಸರಿಯಾಗಿ ಜ್ಞಾನವನ್ನು ತಿಳಿಸುವುದಿಲ್ಲ. ಇಲ್ಲ, ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಯಾರು ಹೇಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಅನ್ನುವುದನ್ನು ಎಲ್ಲರನ್ನೂ ನೋಡಿ ಓದುತ್ತಿರುತ್ತಾರೆ. ಅಂದರೆ ಪ್ರತಿಯೊಬ್ಬರು ಹೇಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಎಂದು ತಂದೆ ನೋಡುತ್ತಿರುತ್ತಾರೆ. ಪರಮಾತ್ಮ ತಂದೆಗೆ ಎಲ್ಲಾ ಗೊತ್ತಿದೆ. ಯಾರು ಯಾವ ಸ್ಥಾನದಲ್ಲಿ ಇದ್ದಾರೋ ಆ ಸ್ಥಾನದಲ್ಲಿ ಅವರಿಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರಾ ಎಂದು ಪರಮಾತ್ಮ ತಂದೆ ನೋಡುತ್ತಾರೆ. ಯಾರ್ಯಾರು ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ, ಇವರು ಎಂತಹ ಪದವಿಯನ್ನು ಪಡೆದುಕೊಳ್ಳುತ್ತಾರೆ ಎಂದು ತಂದೆ ನೋಡುತ್ತಿರುತ್ತಾರೆ. ಒಂದು ವೇಳೆ ಇದೇ ಸಮಯದಲ್ಲೇ ನಾವು ಶರೀರವನ್ನು ತ್ಯಾಗ ಮಾಡಿದರೆ, ನಾವು ಪುರುಷಾರ್ಥವನ್ನೇ ಮಾಡದೇ ಇದ್ದರೆ ನಾವು ಯಾವ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಒಂದು ವೇಳೆ ಮಕ್ಕಳು ಇದೇ ಸಮಯದಲ್ಲೇ ಶರೀರವನ್ನು ತ್ಯಾಗ ಮಾಡಿದರೆ ಮಕ್ಕಳು ಯಾವ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ನೆನಪಿನ ಯಾತ್ರೆಯ ಪರಿಶ್ರಮದ ಬಗ್ಗೆ ಮಕ್ಕಳು ಅರ್ಥ ಮಾಡಿಕೊಂಡಿಲ್ಲ.
ಅಂದರೆ ಪರಿಶ್ರಮ ಪಟ್ಟು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು ಅನ್ನುವುದನ್ನು ಮಕ್ಕಳು ಅರ್ಥ ಮಾಡಿಕೊಂಡಿಲ್ಲ. ಪರಮಾತ್ಮ ತಂದೆ ಪ್ರತಿದಿನ ಹೊಸ ಹೊಸ ಜ್ಞಾನದ ಮಾತನ್ನು ತಿಳಿಸುತ್ತಿರುತ್ತಾರೆ. ಅಂದ ಮೇಲೆ ಈ ರೀತಿ ಜ್ಞಾನವನ್ನು ಅನ್ಯರಿಗೆ ತಿಳಿಸಿ ಅನ್ಯರನ್ನು ಮಧುಬನಕ್ಕೆ ಕರೆದುಕೊಂಡು ಬನ್ನಿ. ಮಧುಬನದಲ್ಲಿ ನಿಮ್ಮೆಲ್ಲರ ನೆನಪಾರ್ಥ ಸ್ಥಿರವಾಗಿ ಇದೆ. ಪರಮಾತ್ಮ ತಂದೆ ಹೇಳುತ್ತಾರೆ, ನಾನೂ ಕೂಡ ಮಧುಬನದಲ್ಲಿ ಇದ್ದೇನೆ. ಆದಿದೇವ ಆದಂತಹ ಬ್ರಹ್ಮ ತಂದೆ ಕೂಡ ಮೌಂಟ್ ಅಬುವಿನಲ್ಲಿ ಇದ್ದಾರೆ. ವೈಕುಂಠ ಕೂಡ ಮೌಂಟ್ ಅಬುವಿನಲ್ಲೇ ಇದೆ. ಮೌಂಟ್ ಅಬುವಿನ ಮಹಿಮೆಯ ಬಗ್ಗೆ ಎಲ್ಲಾ ಕಡೆ ಬಹಳಷ್ಟು ಪ್ರಚಾರ ಆಗುತ್ತದೆ. ಆಗ ಎಷ್ಟು ಜನ ಮಧುಬನಕ್ಕೆ ಬರುತ್ತಾರೋ ಗೊತ್ತಿಲ್ಲ. ಆಗ ಮಧುಬನ ಎಂತಹ ಸುಂದರವಾದ ತೀರ್ಥಸ್ಥಾನ ಆಗುತ್ತದೆಯೋ ಗೊತ್ತಿಲ್ಲ. ಈಗಲೂ ನೋಡಿ, ಕುರುಕ್ಷೇತ್ರವನ್ನು ಎಷ್ಟು ಚೆನ್ನಾಗಿ ನಿರ್ಮಾಣ ಮಾಡುವುದಕ್ಕೋಸ್ಕರ ಕೋಟ್ಯಾಂತರ ರೂಪಾಯಿಯನ್ನು ಖರ್ಚು ಮಾಡುತ್ತಿದ್ದಾರೆ. ಅನೇಕ ಮನುಷ್ಯರು ಒಟ್ಟಿಗೆ ಹೋಗಿ ಅಲ್ಲಿ ಸೇರುತ್ತಾರೆ. ಅಲ್ಲಿ ಬಹಳಷ್ಟು ದುರ್ವಾಸನೆ ಕೂಡ ಇರುತ್ತದೆ. ಅಲ್ಲಿ ಎಷ್ಟು ದುರ್ವಾಸನೆ ಇದೆ, ಎಷ್ಟು ಕೊಳಕಿದೆ ಅಂದರೆ ಆ ಮಾತನ್ನೇ ಕೇಳಬೇಡಿ. ಏಕೆಂದರೆ ಬಹಳಷ್ಟು ಜನರ ಗುಂಪು ಅಲ್ಲಿ ಹೋಗಿ ಸೇರುತ್ತದೆ. ಭಜನಾ ಮಂಡಳಿಯ ಒಂದು ಬಸ್ ನೀರಿನಲ್ಲಿ ಮುಳುಗಿ ಹೋಯಿತು ಎಂದು ನ್ಯೂಸ್ ಪೇಪರ್ನಲ್ಲಿ ಸಮಾಚಾರ ಬಂದಿತ್ತು. ಇದೆಲ್ಲ ದುಃಖದ ಮಾತಾಗಿದೆ ತಾನೆ. ಈ ಕಲಿಯುಗದಲ್ಲಿ ಅಕಾಲ ಮೃತ್ಯು ಬರುತ್ತಿರುತ್ತದೆ. ಸತ್ಯುಗದಲ್ಲಿ ಇಂತಹ ಯಾವ ಮಾತು ಇರುವುದಿಲ್ಲ. ಈ ಎಲ್ಲಾ ಜ್ಞಾನದ ಮಾತನ್ನು ನೀವೀಗ ಅನ್ಯರಿಗೆ ತಿಳಿಸಬಹುದು. ಅನ್ಯರ ಜೊತೆಗೆ ಜ್ಞಾನದ ಬಗ್ಗೆ ಮಾತನಾಡುವಂತವರು ಬಹಳಷ್ಟು ಬುದ್ಧಿವಂತರಾಗಿರಬೇಕು, ತಿಳುವಳಿಕೆ ಉಳ್ಳವರಾಗಿರಬೇಕು. ಮಕ್ಕಳ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗಲಿ ಎಂದು ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನದ ಪಂಪನ್ನು ಮಾಡುತ್ತಾರೆ. ಜಗತ್ತಿನ ಜನರಿಗೆ ಈ ಜ್ಞಾನದ ಮಾತು ಗೊತ್ತಿಲ್ಲ. ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ ನಾವು ಹೊಸ ಜಗತ್ತಿನಲ್ಲಿ ಸುತ್ತಾಡಲು ಹೋಗುತ್ತಿದ್ದೇವೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈಗ ಹಳೆಯ ಜಗತ್ತಾದಂತಹ ಕಲಿಯುಗ ಸಮಾಪ್ತಿಯಾಯಿತು ಅಂದರೆ ಆಗೇ ಬಿಟ್ಟಿತು. ಈಗ ಈ ಹಳೆಯ ಜಗತ್ತು ಸಮಾಪ್ತಿ ಆಯಿತು ಅಂದರೆ ಆಗೇ ಬಿಟ್ಟಿತು ಎಂದು ತಂದೆ ತಿಳಿಸುತ್ತಾರೆ. ಜಗತ್ತಿನ ಜನ ಹೇಳುತ್ತಾರೆ, ಕಲಿಯುಗದ ಅಂತ್ಯ ಆಗಲು ಇನ್ನೂ 40,000 ವರ್ಷ ಬೇಕು ಎಂದು ನೀವೀಗ ತಿಳಿಸುತ್ತೀರಾ. ಸಂಪೂರ್ಣ ಕಲ್ಪದ ಆಯಸ್ಸೆ 5,000 ವರ್ಷ ಆಗಿದೆ. ಅಂದ ಮೇಲೆ ಹಳೆಯ ಜಗತ್ತಿನ ಸಾವು ಸಮ್ಮುಖದಲ್ಲೇ ಇದೆ. ಇದಕ್ಕೆ ಘೋರವಾದ ಅಂಧಕಾರ ಎಂದು ಕರೆಯಲಾಗುತ್ತದೆ. ಎಲ್ಲರೂ ಕುಂಭಕರ್ಣನ ನಿದ್ದೆಯಲ್ಲಿ ಮಲಗಿದ್ದಾರೆ. ಕುಂಭಕರ್ಣ ಅರ್ಧಕಲ್ಪ ಮಲಗಿರುತ್ತಿದ್ದ, ಅರ್ಧಕಲ್ಪ ಜಾಗೃತ ಆಗಿ ಇರುತ್ತಿದ್ದ ಎಂದು ಹೇಳುತ್ತಾರೆ. ನೀವೆಲ್ಲರೂ ಕುಂಭಕರ್ಣರಾಗಿದ್ದೀರಿ. ಇದು ಬಹಳ ದೊಡ್ಡ ಅದ್ಭುತವಾದ ಆಟ ಆಗಿದೆ. ಈ ಜ್ಞಾನದ ಮಾತನ್ನು ಎಲ್ಲರೂ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಕೆಲವರು ಕೇವಲ ಭಾವನೆಯಿಂದ ಮಧುಬನಕ್ಕೆ ಬರುತ್ತಾರೆ. ಕೇವಲ ಈ ಮಾತನ್ನು ಕೇಳಿಸಿಕೊಂಡಿದ್ದಾರೆ. ಎಲ್ಲರೂ ಮಧುಬನಕ್ಕೆ ಹೊರಟಿದ್ದಾರೆ ಅಂದ ಮೇಲೆ ನಾನು ಕೂಡ ಮಧುಬನಕ್ಕೆ ಹೋಗಬೇಕು ಎಂದು ಎಲ್ಲರನ್ನು ನೋಡಿ ಕೆಲವರು ಮೌಂಟ್ ಅಬುವಿಗೆ ಬರುತ್ತಾರೆ. ಮಧುಬನಕ್ಕೆ ಹೊರಟಿರುವಂತಹ ಅನ್ಯ ಆತ್ಮರು ಅವರಿಗೆ ಹೇಳುತ್ತಾರೆ, ನಾವು ಶಿವತಂದೆಯ ಬಳಿ ಹೋಗುತ್ತಿದ್ದೇವೆ, ಶಿವತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ ಎಂದು. ಆ ಮಾತನ್ನು ಕೇಳಿ ಅನೇಕರು ಅವರ ಜೊತೆಗೆ ಮೌಂಟ್ ಅಬುವಿಗೆ ಬರುತ್ತಾರೆ. ಆ ಬೇಹದ್ದಿನ ತಂದೆಯನ್ನು ನೆನಪು ಮಾಡುವುದರಿಂದ ನಮಗೆ ಬೇಹದ್ದಿನ ಆಸ್ತಿ ಸಿಗುತ್ತದೆ. ಅಂದ ಮೇಲೆ ಮಕ್ಕಳು ಶಿವತಂದೆಗೆ ಹೇಳುತ್ತಾರೆ, ಶಿವತಂದೆ ನಾವೀಗ ನಿಮಗೆ ಮಕ್ಕಳಾಗಿದ್ದೇವೆ, ಅಂದ ಮೇಲೆ ನಾವೀಗ ನಿಮ್ಮ ಮೂಲಕ ಅವಶ್ಯವಾಗಿ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ ಎಂದು. ಬಾಬಾ, ನಾನೀಗ ನಿಮಗೆ ಮಗು ಆಗಿದ್ದೇನೆ, ನಿಮ್ಮ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತೇನೆ ಎಂದು ನೀವು ಹೇಳಿದರೂ ಸಾಕು, ನಿಮ್ಮ ನೌಕೆ ಪಾರಾಗಿ ಬಿಡುತ್ತದೆ.
ಮಕ್ಕಳ ಭಾವನೆಗೂ ಕೂಡ ಎಷ್ಟು ದೊಡ್ಡ ಫಲ ಪರಮಾತ್ಮ ತಂದೆಯ ಮೂಲಕ ಪ್ರಾಪ್ತಿಯಾಗುತ್ತದೆ ನೋಡಿ. ಭಕ್ತಿ ಮಾರ್ಗದಲ್ಲಿ ಅಲ್ಪ ಕಾಲದ ಸುಖ ಇದೆ. ಈಗ ಮಕ್ಕಳಿಗೆ ಗೊತ್ತಿದೆ, ಬೇಹದ್ದಿನ ತಂದೆಯ ಮೂಲಕ ಬೇಹದ್ದಿನ ಆಸ್ತಿ ಸಿಗುತ್ತಾ ಇದೆ. ಭಕ್ತಿಯಲ್ಲಿ ಕೇವಲ ಭಾವನೆ ಇರುತ್ತದೆ. ಭಾವನೆಯ ಮೂಲಕ ಅಲ್ಪ ಕಾಲದ ಫಲ ಪ್ರಾಪ್ತಿಯಾಗುತ್ತದೆ. ಇಲ್ಲಿ ನಿಮಗೆ 21 ಜನ್ಮಕ್ಕೋಸ್ಕರ ಭಾವನೆಯ ಫಲ ಪ್ರಾಪ್ತಿಯಾಗುತ್ತದೆ. ಇನ್ನು ಸಾಕ್ಷಾತ್ಕಾರದಲ್ಲಿ ಏನೂ ಇಲ್ಲ. ಜಗತ್ತಿನ ಜನ ಹೇಳುತ್ತಾರೆ ನನಗೆ ಸಾಕ್ಷಾತ್ಕಾರ ಆಗಬೇಕು ಎಂದು. ಇಲ್ಲೂ ಕೂಡ ಕೆಲವರು ಹೇಳುತ್ತಾರೆ ನನಗೆ ಸಾಕ್ಷಾತ್ಕಾರ ಆದರೆ ನಾನು ಪರಮಾತ್ಮ ತಂದೆಯನ್ನು ಒಪ್ಪಿಕೊಳ್ಳುತ್ತೇನೆ ಎಂದು. ಅಂತವರು ತಂದೆಯ ಬಗ್ಗೆ ಸ್ವಲ್ಪ ಕೂಡ ಅರ್ಥ ಮಾಡಿಕೊಂಡಿಲ್ಲ ಎಂದು ಪರಮಾತ್ಮ ತಂದೆ ಹೇಳುತ್ತಾರೆ. ನಿಮಗೆ ಸಾಕ್ಷಾತ್ಕಾರ ಆಗಬೇಕು ಎಂದು ನೀವು ಬಯಸಿದರೆ ನೀವು ಹೋಗಿ ನವದಾ ಭಕ್ತಿಯನ್ನು ಮಾಡಿ, ಆಗ ಸಾಕ್ಷಾತ್ಕಾರ ಆಗುತ್ತದೆ. ಆದರೆ ಸಾಕ್ಷಾತ್ಕಾರದ ಮೂಲಕ ಏನೂ ಪ್ರಾಪ್ತಿ ಸಿಗುವುದಿಲ್ಲ. ಬಹಳಷ್ಟು ಭಕ್ತಿಯನ್ನು ಮಾಡಿದರೆ ಹೆಚ್ಚು ಅಂದರೆ ಅವರು ಕೇವಲ ಮುಂದಿನ ಒಂದು ಜನ್ಮದಲ್ಲಿ ಒಳ್ಳೆಯ ಮನೆಯಲ್ಲಿ ಜನ್ಮವನ್ನು ಪಡೆದುಕೊಳ್ಳಬಹುದು. ಒಳ್ಳೆಯ ಭಕ್ತರಾಗಿದ್ದರೆ ಅವರಿಗೆ ಒಳ್ಳೆಯ ಜನ್ಮ ಸಿಗುತ್ತದೆ. ಈ ಜ್ಞಾನದ ಮಾತು ಸಂಪೂರ್ಣ ಭಿನ್ನವಾದ ಮಾತಾಗಿದೆ. ಈಗ ಈ ಹಳೆಯ ಜಗತ್ತು ಪರಿವರ್ತನೆ ಆಗುತ್ತಿದೆ. ಪರಮಾತ್ಮ ತಂದೆ ಜಗತ್ತನ್ನು ಪರಿವರ್ತನೆ ಮಾಡುವಂತಹ ತಂದೆಯಾಗಿದ್ದಾರೆ. ಮೌಂಟ್ ಅಬುವಿನಲ್ಲಿ ನಿಮ್ಮ ನೆನಪಾರ್ಥವಾದ ಮಂದಿರ ಕೂಡ ಇದೆ. ದಿಲ್ವಾಡ ಮಂದಿರ ಬಹಳ ಹಳೆಯ ಮಂದಿರ ಆಗಿದೆ. ಆ ಮಂದಿರದಲ್ಲಿ ಯಾವುದಾದರೂ ಮೂರ್ತಿ ಸ್ವಲ್ಪ ಒಡೆದು ಹೋದರೂ ಕೂಡ ಪುನಃ ಅದನ್ನು ರಿಪೇರಿ ಮಾಡುತ್ತಾರೆ. ಆದರೆ ಅದರ ಶೋಭೆ ಸ್ವಲ್ಪ ಕಡಿಮೆಯಾಗಿ ಬಿಡುತ್ತದೆ. ಈ ಜಗತ್ತಿನಲ್ಲಿರುವಂತಹ ಎಲ್ಲಾ ವಸ್ತುಗಳು ವಿನಾಶ ಆಗುವಂತಹ ವಸ್ತು ಆಗಿದೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವು ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳಬೇಕು ಎಂದು ಬಯಸಿದರೆ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಇದು ಶಿಕ್ಷಣದ ಮಾತಾಗಿದೆ. ಇನ್ನು ಮಥುರಾದಲ್ಲಿ ಒಂದು ಮಧುಬನವನ್ನು ನಿರ್ಮಾಣ ಮಾಡಿದ್ದಾರೆ, ಕುಂಜ್ ಗಲಿಯನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ಅಲ್ಲಿ ಏನೂ ಇಲ್ಲ. ಗೋಪ ಗೋಪಿಕೆಯರೂ ಕೂಡ ಮಥುರಾ ನಗರದಲ್ಲಿ ಆಟವನ್ನು ಆಡಿಲ್ಲ. ಈ ಎಲ್ಲಾ ಜ್ಞಾನದ ಮಾತನ್ನು ಅನ್ಯರಿಗೆ ತಿಳಿಸಲು ನೀವು ಎಷ್ಟೊಂದು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಒಂದೊಂದು ಜ್ಞಾನದ ಮಾತಿನ ಬಗ್ಗೆ ನೀವು ಕುಳಿತು ಚೆನ್ನಾಗಿ ತಿಳಿಸಬೇಕು. ಕಾನ್ಫರೆನ್ಸ್ ಮುಂತಾದ ಸ್ಥಾನಕ್ಕೆ ಹೋಗುವಂತವರು ಬಹಳಷ್ಟು ಯೋಗಿಗಳಾಗಿರಬೇಕು. ಸಮ್ಮೇಳನಕ್ಕೆ ಜ್ಞಾನವನ್ನು ಹೇಳಲು ಯಾರು ಹೋಗುತ್ತೀರೋ ಅವರಲ್ಲಿ ಬಹಳಷ್ಟು ಯೋಗ ಇರಬೇಕು. ಜ್ಞಾನ ಅನ್ನುವ ಖಡ್ಗದಲ್ಲಿ ಯೋಗದ ಹರಿತ ಇರದೇ ಇದ್ದರೆ ನಿಮ್ಮ ಜ್ಞಾನದ ಬಾಣ ಅನ್ಯರಿಗೆ ನಾಟುವುದಿಲ್ಲ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸತ್ಯುಗ ಸ್ಥಾಪನೆ ಆಗಲು ಇನ್ನೂ ಸಮಯ ಇದೆ. ಪರಮಾತ್ಮ ತಂದೆಯ ಪ್ರತ್ಯಕ್ಷತೆ ಆಗಲು ಇನ್ನೂ ಸಮಯ ಇದೆ. ಈಗಲೇ ಎಲ್ಲರೂ ಪರಮಾತ್ಮ ತಂದೆ ಸರ್ವವ್ಯಾಪಿ ಅಲ್ಲ ಎಂದು ಒಪ್ಪಿಕೊಂಡರೆ ಮಧುಬನದಲ್ಲಿ ಎಷ್ಟು ದೊಡ್ಡ ಗುಂಪು ಬಂದು ಸೇರುತ್ತದೆ. ಆದರೆ ಈಗ ಇನ್ನೂ ಆ ಸಮಯ ಬಂದಿಲ್ಲ. ಮುಖ್ಯವಾದ ಒಂದು ಮಾತನ್ನು ಜನ ಅರ್ಥ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ರಾಜಯೋಗವನ್ನು ಕಲಿಸಿದ್ದರು, ಅದೇ ರಾಜಯೋಗವನ್ನು ಈಗ ಪುನಃ ಪರಮಾತ್ಮ ತಂದೆ ಕಲಿಸುತ್ತಿದ್ದಾರೆ ಅನ್ನುವ ಒಂದು ಮಾತು ಜನರಿಗೆ ಅರ್ಥ ಆಗಬೇಕು. ಇನ್ನು ಭಗವದ್ಗೀತೆಯಲ್ಲಿ ಪರಮಾತ್ಮ ತಂದೆಯ ಹೆಸರನ್ನು ತೋರಿಸುವ ಬದಲು ಶ್ರೀಕೃಷ್ಣನ ಹೆಸರನ್ನು ತೋರಿಸಿದ್ದಾರೆ. ಆ ಶ್ರೀಕೃಷ್ಣ ವರ್ತಮಾನ ಸಮಯದಲ್ಲಿ ಕಪ್ಪಾಗಿದ್ದಾರೆ.
ಶ್ರೀಕೃಷ್ಣನ ಹೆಸರನ್ನು ಗೀತೆಯಲ್ಲಿ ತೋರಿಸಿರುವುದು ಎಷ್ಟು ದೊಡ್ಡ ತಪ್ಪಾಗಿದೆ. ಕಪ್ಪಾಗಿರುವಂತಹ ಕೃಷ್ಣನ ಹೆಸರನ್ನು ಗೀತೆಯಲ್ಲಿ ತೋರಿಸುವುದು ಎಷ್ಟು ದೊಡ್ಡ ತಪ್ಪಾಗಿದೆ. ಗೀತೆಯಲ್ಲಿ ಶ್ರೀಕೃಷ್ಣನ ಹೆಸರನ್ನು ತೋರಿಸಿರುವ ಕಾರಣ ಎಲ್ಲರ ನೌಕೆ ಮುಳುಗಿ ಹೋಗಿದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಶಿಕ್ಷಣ ಸಂಪಾದನೆಗೆ ಆಧಾರ ಆಗಿದೆ. ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುವುದಕ್ಕೋಸ್ಕರ ಸ್ವಯಂ ಪರಮಾತ್ಮ ತಂದೆ ಇಲ್ಲಿ ನಮಗೆ ಶಿಕ್ಷಣವನ್ನು ಕಲಿಸಲು ಬರುತ್ತಾರೆ. ಅಂದ ಮೇಲೆ ಈ ಜ್ಞಾನ ಮಾರ್ಗದಲ್ಲಿ ಅವಶ್ಯವಾಗಿ ನಾವು ಪವಿತ್ರರಾಗಬೇಕು ಮತ್ತು ದೈವಿ ಗುಣವನ್ನು ಕೂಡ ಧಾರಣೆ ಮಾಡಿಕೊಳ್ಳಬೇಕು. ಮಕ್ಕಳು ನಂಬರ್ ವಾರ್ ಆಗಿದ್ದೀರಾ. ಸೆಂಟರ್ನಲ್ಲೂ ಕೂಡ ಎಲ್ಲಾ ವಿದ್ಯಾರ್ಥಿಗಳು ನಂಬರ್ ವಾರ್ ಆಗಿದ್ದಾರೆ. ಈಗ ಸಂಪೂರ್ಣ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಸತ್ಯುಗದ ರಾಜಧಾನಿಯಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವುದು ಚಿಕ್ಕಮ್ಮನ ಮನೆಗೆ ಹೋಗಿ ಬಂದಷ್ಟು ಸುಲಭ ಅಲ್ಲ. ನೀವೀಗ ಹೇಳುತ್ತೀರಾ ಸ್ವರ್ಗ ಎಂದು ಸತ್ಯುಗಕ್ಕೆ ಕರೆಯಲಾಗುತ್ತದೆ. ಆದರೆ ಸತ್ಯುಗದಲ್ಲಿ ದೇವತೆಗಳು ಹೇಗೆ ರಾಜ್ಯವನ್ನು ಆಳುತ್ತಿದ್ದರು ಮತ್ತು ದೇವತೆಗಳ ಗುಂಪನ್ನು ನೋಡಬೇಕು ಎಂದು ನೀವು ಬಯಸಿದರೆ ನೀವು ಮೌಂಟ್ ಅಬುವಿಗೆ ಬನ್ನಿ, ನಾವು ನಿಮಗೆ ಸ್ವರ್ಗವನ್ನು ತೋರಿಸುತ್ತೇವೆ ಎಂದು ಹೇಳಬೇಕು. ಬೇರೆ ಯಾವ ಸ್ಥಾನದಲ್ಲೂ ಕೂಡ ಈ ರೀತಿ ಛತ್ನ ಮೇಲೆ ಸ್ವರ್ಗದ ದೃಶ್ಯವನ್ನು ತೋರಿಸಿಲ್ಲ. ಬೇರೆ ಯಾವ ಸ್ಥಾನದಲ್ಲೂ ಕೂಡ ಛತ್ನ ಮೇಲೆ ಸ್ವರ್ಗದ ರಾಜ್ಯವನ್ನು ತೋರಿಸಿಲ್ಲ. ಬಲೆ ಅಜ್ಮೀರ್ನಲ್ಲೂ ಕೂಡ ಸ್ವರ್ಗದ ಮಾಡೆಲ್ ಇದೆ, ಆದರೆ ಅಜ್ಮೀರ್ನ ಮಾತೇ ಬೇರೆ ಆಗಿದೆ. ಮಧುಬನದಲ್ಲಿ ದಿಲ್ವಾಡ ಮಂದಿರದಲ್ಲಿ ಆದಿದೇವ ಕೂಡ ಇದ್ದಾರೆ ಮತ್ತು ಛತ್ನ ಮೇಲೆ ಸ್ವರ್ಗದ ದೃಶ್ಯ ಕೂಡ ಇದೆ. ಸತ್ಯಯುಗವನ್ನು ಯಾರು ಸ್ಥಾಪನೆ ಮಾಡಿದರು ಮತ್ತು ಹೇಗೆ ಸ್ಥಾಪನೆ ಮಾಡಿದರು ಅನ್ನುವ ಸಂಪೂರ್ಣ ಸರಿಯಾದ ನೆನಪಾರ್ಥ ದಿಲ್ವಾಡ ಮಂದಿರದಲ್ಲಿ ಇದೆ. ನೀವು ಈಗಲೇ ಚೈತನ್ಯ ದಿಲ್ವಾಡ ಮಂದಿರ ಎಂದು ಮೌಂಟ್ ಅಬುವಿಗೆ ಹೆಸರನ್ನು ಇಡುವಂತಿಲ್ಲ. ಯಾವಾಗ ಮನುಷ್ಯರು ಸ್ವಯಂ ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೋ ಆಗ ಅವರೇ ನೀವು ಚೈತನ್ಯ ದಿಲ್ವಾಡ ಮಂದಿರ ಎಂದು ಹೆಸರನ್ನು ಇಡಿ ಎಂದು ನಿಮಗೆ ಹೇಳುತ್ತಾರೆ. ಆಗ ನೀವು ಚೈತನ್ಯ ದಿಲ್ವಾಡ ಮಂದಿರ ಅನ್ನುವ ಬೋರ್ಡನ್ನು ಹಾಕಬಹುದು. ಈಗಲೇ ಚೈತನ್ಯ ದಿಲ್ವಾಡ ಮಂದಿರ ಎಂದು ಮೌಂಟ್ ಅಬುವಿಗೆ ನೀವು ಹೆಸರನ್ನು ಇಡುವಂತಿಲ್ಲ. ವರ್ತಮಾನ ಸಮಯದಲ್ಲಿ ಒಂದು ಸಣ್ಣ ಮಾತಿನ ಕಾರಣ ಮನುಷ್ಯರು ಏನನ್ನು ಮಾಡುತ್ತಾರೆ ನೋಡಿ. ಮನುಷ್ಯರಲ್ಲಿ ಕ್ರೋಧ ಬಹಳಷ್ಟು ಇದೆ, ದೇಹಾಭಿಮಾನ ಬಹಳಷ್ಟು ಇದೆ. ಈ ಸಮಯದ ಮನುಷ್ಯರು ಆತ್ಮ ಅಭಿಮಾನಿಗಳಾಗಲು ಸಾಧ್ಯ ಇಲ್ಲ. ಮಕ್ಕಳಾದ ನಿಮ್ಮನ್ನು ಬಿಟ್ಟು ಜಗತ್ತಿನಲ್ಲಿ ಆತ್ಮ ಅಭಿಮಾನಿಗಳು ಬೇರೆ ಯಾರೂ ಇಲ್ಲ. ನೀವು ಕೂಡ ಈಗ ಆತ್ಮ ಅಭಿಮಾನಿಯಾಗಲು ಪುರುಷಾರ್ಥವನ್ನು ಮಾಡಬೇಕು ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ನನ್ನ ಭಾಗ್ಯದಲ್ಲಿ ಯಾವ ಪ್ರಾಪ್ತಿ ಇದೆಯೋ ಅದು ನನಗೆ ಸಿಗುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಪುರುಷಾರ್ಥಿಗಳು ಎಂದೂ ಕೂಡ ಭಾಗ್ಯದಲ್ಲಿ ಇದ್ದಂತೆ ಆಗುತ್ತದೆ ಎಂದು ಹೇಳುವುದಿಲ್ಲ. ಪುರುಷಾರ್ಥಿಗಳು ಅವಶ್ಯವಾಗಿ ಪುರುಷಾರ್ಥವನ್ನು ಮಾಡುತ್ತಾರೆ. ನಂತರ ಯಾವಾಗ ಫೇಲ್ ಆಗುತ್ತಾರೋ ಆಗ ಅದೃಷ್ಟದಲ್ಲಿ ಯಾವ ಪ್ರಾಪ್ತಿ ಇದೆಯೋ ಅದು ಸಿಗುತ್ತದೆ ಎಂದು ಫೇಲ್ ಆದ ನಂತರ ಹೇಳುತ್ತಾರೆ. ಪುರುಷಾರ್ಥಿಗಳು ಮೊದಲೇ ಭಾಗ್ಯದಲ್ಲಿ ಇದ್ದಂತೆ ಆಗಲಿ ಎಂದು ಹೇಳುವುದಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ.
ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಆತ್ಮ ಅಭಿಮಾನಿ ಆಗುವುದಕ್ಕೋಸ್ಕರ ಸಂಪೂರ್ಣ ಪುರುಷಾರ್ಥವನ್ನು ಮಾಡಬೇಕು. ನನ್ನ ಅದೃಷ್ಟದಲ್ಲೇನಿದೆಯೋ ಆ ಪ್ರಾಪ್ತಿ ನನಗೆ ಸಿಗಲಿ ಎಂದು ವಿಚಾರವನ್ನು ಮಾಡಿ ಸುಮ್ಮನೆ ಕುಳಿತುಕೊಳ್ಳಬಾರದು, ಪುರುಷಾರ್ಥವನ್ನು ಮಾಡಬೇಕು, ಬುದ್ಧಿವಂತರಾಗಬೇಕು. ಸೆಕೆಂಡ್ ಪಾಯಿಂಟ್, ಜ್ಞಾನವನ್ನು ಕೇಳಿ ಆ ಜ್ಞಾನವನ್ನು ಸ್ವರೂಪದಲ್ಲಿ ಧಾರಣೆ ಮಾಡಿಕೊಳ್ಳಬೇಕು ಮತ್ತು ಜ್ಞಾನ ಅನ್ನುವ ಖಡ್ಗದಲ್ಲಿ ಯೋಗದ ಹರಿತವನ್ನು ಸೇರಿಸಿಕೊಂಡು ನಂತರ ಸೇವೆಯನ್ನು ಮಾಡಬೇಕು. ಮಹಾನ್ ತೀರ್ಥಸ್ಥಾನ ಆದಂತಹ ಮೌಂಟ್ ಅಬುವಿನ ಮಹಿಮೆಯನ್ನು ಎಲ್ಲರಿಗೂ ತಿಳಿಸಬೇಕು. ಇಂದಿನ ವರದಾನ ಆಗಿದೆ. ಕೇವಲ ಒಂದು ಬಾಬಾ ಅನ್ನುವ ಶಬ್ದದ ಸ್ಮೃತಿಯ ಮೂಲಕ ನೆನಪು ಮತ್ತು ಸೇವೆಯಲ್ಲಿ ಸ್ಥಿತಾಗಿರುವಂತವರೇ ಸತ್ಯಯೋಗಿಗಳು, ಸತ್ಯ ಸೇವಾದಾರಿಗಳಾಗಿದ್ದಾರೆ. ಮಕ್ಕಳಾದ ನೀವು ಬಾಯಿಂದ ಅಥವಾ ಮನಸ್ಸಿನಿಂದ ಬಾರಿ ಬಾರಿಗೂ ಬಾಬಾ ಬಾಬಾ ಅನ್ನುವ ಶಬ್ದವನ್ನು ಹೇಳುತ್ತೀರಾ. ನೀವು ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ ಅಂದ ಮೇಲೆ ಬಾಬಾ ಅನ್ನುವ ಶಬ್ದ ನೆನಪಿಗೆ ಬರುವುದು ಅಥವಾ ಬಾಬಾ ಅನ್ನುವ ಶಬ್ದದ ಬಗ್ಗೆ ನೀವು ವಿಚಾರವನ್ನು ಮಾಡುವುದು ಮತ್ತು ಬಾರಿ ಬಾರಿಗೂ ಬಾಬಾ ಈ ರೀತಿ ಹೇಳುತ್ತಾರೆ, ಬಾಬಾ ಈ ರೀತಿ ಹೇಳಿದ್ದಾರೆ ಎಂದು ಬಾಯಿಂದ ಹೇಳುವುದು ಕೂಡ ಸೇವೆಯಾಗಿದೆ. ಆದರೆ ಕೆಲವರು ಮನಸ್ಸಿನಿಂದ ಬಾಬಾ ಅನ್ನುವ ಶಬ್ದವನ್ನು ಹೇಳುತ್ತಾರೆ, ಕೆಲವರು ಜ್ಞಾನದ ಆಧಾರದಿಂದ ಬುದ್ಧಿಯಿಂದ ಬಾಬಾ ಎನ್ನುವ ಶಬ್ದವನ್ನು ಹೇಳುತ್ತಾರೆ. ಯಾರು ಮನಪೂರ್ವಕವಾಗಿ ಬಾಬಾ ಅನ್ನುವ ಶಬ್ದವನ್ನು ಹೇಳುತ್ತಾರೋ ಅವರ ಮನಸ್ಸಿನಲ್ಲಿ ಪ್ರತ್ಯಕ್ಷ ಫಲದ ರೂಪದಲ್ಲಿ ಖುಷಿ ಇರುತ್ತದೆ ಮತ್ತು ಅವರ ಮನಸ್ಸಿಗೆ ಪ್ರತ್ಯಕ್ಷ ಫಲದ ರೂಪದಲ್ಲಿ ಶಕ್ತಿ ಸಿಗುತ್ತದೆ. ಯಾರು ಮನಪೂರ್ವಕವಾಗಿ ಬಾಬಾ ಎಂದು ಹೇಳುತ್ತಾರೋ ಅವರಿಗೆ ಪ್ರತ್ಯಕ್ಷ ಫಲದ ರೂಪದಲ್ಲಿ ಖುಷಿ ಮತ್ತು ಶಕ್ತಿ ಸಿಗುತ್ತದೆ. ಯಾರು ಕೇವಲ ಬುದ್ಧಿಯಿಂದ ಬಾಬಾ ಅನ್ನುವ ಶಬ್ದವನ್ನು ಹೇಳುತ್ತಾರೋ, ಮಾತನಾಡುವ ಸಮಯದಲ್ಲಿ ಬಾಬಾ ಎಂದು ಹೇಳುವ ಸಮಯದಲ್ಲಿ ಅವರಿಗೆ ಖುಷಿ ಇರುತ್ತದೆ, ಆದರೆ ಸದಾಕಾಲಕ್ಕೋಸ್ಕರ ಅವರು ಖುಷಿಯಲ್ಲಿ ಇರುವುದಿಲ್ಲ. ಇಂದಿನ ಶ್ಲೋಗನ್ ಆಗಿದೆ, ಜ್ಯೋತಿಯಾದಂತಹ ಪರಮಾತ್ಮ ತಂದೆಗೆ ಬಲಿಹಾರಿ ಆಗುವಂತವರೇ ಸತ್ಯ ಪತಂಗ ಆಗಿದ್ದಾರೆ. ನಾವು ಜ್ಯೋತಿಯಾದಂತಹ ಪರಮಾತ್ಮ ತಂದೆಗೆ ತಕ್ಷಣ ಬಲಿಹಾರಿಯಾಗಿ ಸತ್ಯ ಪತಂಗಗಳಾಗಬೇಕು. ಒಳ್ಳೆಯದು. Omshanti.